Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರ. ಉಳಿತಾಯದ ಖಾತೆಯನ್ನು ಜಮಾ ಮಾಡಿಕೊಂಡು ಅಖಂಡ ಮಹಾದಾನಿಗಳಾಗಿ ಇಂದು ನವಯುಗದ ರಚಯಿತ ಆದಂತಹ ಪರಮಾತ್ಮ ತಂದೆ ತಮ್ಮ ನವಯುಗದ ಅಧಿಕಾರಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಇಂದು ಈ ಹಳೆಯ ಯುಗದಲ್ಲಿ ನೀವೆಲ್ಲರೂ ಸಾಧಾರಣ ಆತ್ಮರಾಗಿದ್ದೀರಾ ಮತ್ತು ನಾಳೆ ಹೊಸ ಯುಗದಲ್ಲಿ ನೀವೆಲ್ಲರೂ ರಾಜ್ಯ ಅಧಿಕಾರಿಗಳು, ಪೂಜ್ಯ ಆತ್ಮರಾಗಿರುತ್ತೀರಾ. ಇದು ಇಂದು ಮತ್ತು ನಾಳೆಯ ಆಟ ಆಗಿದೆ. ಇಂದು ಏನಾಗಿದ್ದೀರಾ, ನಾಳೆ ಏನಾಗುತ್ತೀರಾ? ಯಾರು ಅನನ್ಯ ಜ್ಞಾನಿ ಆತ್ಮರಾಗಿದ್ದಾರೋ ಆ ಜ್ಞಾನಿ ಮಕ್ಕಳಿಗೆ ಇಂದು ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತಿದೆಯೋ ಇಂದಿನಂತೆ ನಾಳೆ ಕೂಡ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ನೀವೆಲ್ಲರೂ ಹೊಸ ವರ್ಷವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದೀರಾ, ಆದರೆ ಬಾಪ್ದಾದ ನವಯುಗವನ್ನು ನೋಡುತ್ತಿದ್ದಾರೆ. ಹೊಸ ವರ್ಷದಲ್ಲಿ ನಾನು ಹೇಗಿರಬೇಕು ಎಂದು ಪ್ರತಿಯೊಬ್ಬರು ಸ್ವಯಂಗೋಸ್ಕರ ಹೊಸ ಹೊಸ ಪ್ಲಾನ್ ಅನ್ನು ಮಾಡಿಕೊಂಡಿರಬಹುದು. ಇಂದು ಹಳೆಯ ವರ್ಷದ ಸಮಾಪ್ತಿಯಾಗುತ್ತಿದೆ. ಹಳೆಯ ವರ್ಷ ಸಮಾಪ್ತಿಯಾಗುವಾಗ ಇಡೀ ವರ್ಷದ ರಿಸಲ್ಟ್ ಅನ್ನು ನೋಡಲಾಗುತ್ತದೆ. ಅಂದ ಮೇಲೆ ಈ ದಿನ ಬಾಪ್ದಾದ ಪ್ರತಿಯೊಂದು ಮಗುವಿನ ಇಡೀ ವರ್ಷದ ರಿಸಲ್ಟ್ ಅನ್ನು ನೋಡಿದರು. ಬಾಪ್ತಾದರವರಿಗೆ ರಿಸಲ್ಟ್ ಅನ್ನು ನೋಡಲು ಜಾಸ್ತಿ ಸಮಯ ಬೇಕಾಗಿಲ್ಲ. ಅಂದ ಮೇಲೆ ಈ ದಿನ ವಿಶೇಷವಾಗಿ ಪರಮಾತ್ಮ ತಂದೆ ಎಲ್ಲಾ ಮಕ್ಕಳ ಜಮಾದ ಖಾತೆಯನ್ನು ನೋಡಿದರು. ಎಲ್ಲಾ ಮಕ್ಕಳು ಪುರುಷಾರ್ಥವನ್ನು ಮಾಡಿದ್ದೀರಾ, ಎಲ್ಲಾ ಮಕ್ಕಳು ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೀರಾ, ಎಲ್ಲಾ ಮಕ್ಕಳು ಸೇವೆಯನ್ನು ಮಾಡಿದ್ದೀರಾ. ಎಲ್ಲಾ ಮಕ್ಕಳು ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಲೌಕಿಕ ಪರಿವಾರದವರ ಜೊತೆಗೆ ಅಲೌಕಿಕ ಪರಿವಾರದವರ ಜೊತೆಗೆ ಸಂಬಂಧವನ್ನು ನಿಭಾಯಿಸಿದ್ದೀರಾ. ಆದರೆ ಈ ಮೂರೂ ಮಾತಿನಲ್ಲಿ ನಿಮ್ಮ ಖಾತೆಯಲ್ಲಿ ಎಷ್ಟು ಜಮಾ ಮಾಡಿಕೊಂಡಿದ್ದೀರಾ? ಅಂದರೆ ಸೇವೆಯ ಮೂಲಕ ಎಷ್ಟು ಜಮಾ ಮಾಡಿಕೊಂಡಿದ್ದೀರಾ, ನೆನಪಿನ ಮೂಲಕ ಎಷ್ಟು ಜಮಾ ಮಾಡಿಕೊಂಡಿದ್ದೀರಾ, ಸಂಬಂಧ ಸಂಪರ್ಕದ ಮೂಲಕ ಎಷ್ಟು ಜಮಾ ಮಾಡಿಕೊಂಡಿದ್ದೀರಾ? ಇಂದು ಸೂಕ್ಷ್ಮ ವತನದಲ್ಲಿ ಬಾಪ್ದಾದ ನಮ್ಮೆಲ್ಲರ ಮಾತೆಯಾದಂತಹ ಮಾತೇಶ್ವರಿ ಜಗದಂಬಾರವರನ್ನು ಕರೆಸಿದ್ದರು. ಅಂದರೆ ಮಮ್ಮಾರವರನ್ನು ಬಾಬಾ ವತನದಲ್ಲಿ ಪ್ರತ್ಯಕ್ಷ ಮಾಡಿದ್ದರು. ಮುರುಳಿಯನ್ನು ನುಡಿಸುವಾಗ ಕೆಮ್ಮು ಬಂತು. ಈ ದಿನ ಈ ಶರೀರ ಅನ್ನುವ ವಾದ್ಯ ಸ್ವಲ್ಪ ಕೆಟ್ಟು ಹೋಗಿದೆ, ಆದರೂ ಕೂಡ ಈ ಶರೀರದ ಮೂಲಕ ವಾದ್ಯವನ್ನು ನುಡಿಸಲೇಬೇಕು. ಅಂದರೆ ಪರಮಾತ್ಮ ತಂದೆ ಈ ತನುವಿನ ಮೂಲಕ ಮುರುಳಿಯನ್ನು ನುಡಿಸಲೇಬೇಕು. ಅಂದ ಮೇಲೆ ಬಾಪ್ದಾದ ಮತ್ತು ಮಮ್ಮ ಇಬ್ಬರೂ ಸೇರಿ ಎಲ್ಲಾ ಮಕ್ಕಳ ಉಳಿತಾಯದ ಖಾತೆಯನ್ನು ನೋಡಿದರು.
ಉಳಿತಾಯವನ್ನು ಮಾಡಿ ಎಷ್ಟು ಜಮಾ ಮಾಡಿಕೊಂಡಿದ್ದೀರಾ ಅನ್ನುವುದನ್ನು ಪರಮಾತ್ಮ ತಂದೆ ಚೆಕ್ ಮಾಡಿದರು. ಅಂದ ಮೇಲೆ ಪರಮಾತ್ಮ ತಂದೆ ಏನನ್ನು ನೋಡಿರಬಹುದು? ಎಲ್ಲರೂ ನಂಬರ್ ವಾರ್ ಆಗಿದ್ದೀರಾ, ಆದರೆ ನಿಮ್ಮ ಖಾತೆಯಲ್ಲಿ ಎಷ್ಟು ಜಮಾ ಇರಬೇಕಿತ್ತೋ ಅದಕ್ಕಿಂತ ಕಡಿಮೆ ಜಮಾ ಇತ್ತು. ಅಂದ ಮೇಲೆ ಜಗದಂಬಾ ಮಾ ಅವರು ಪ್ರಶ್ನೆಯನ್ನು ಕೇಳಿದರು. ನೆನಪಿನ ಸಬ್ಜೆಕ್ಟ್ನಲ್ಲಿ ಕೆಲವು ಮಕ್ಕಳ ಗುರಿ ಬಹಳ ಚೆನ್ನಾಗಿದೆ, ಮಕ್ಕಳು ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ, ಆದರೆ ಜಮಾದ ಖಾತೆಯಲ್ಲಿ ಎಷ್ಟು ಜಮಾ ಆಗಬೇಕಿತ್ತೋ ಅದಕ್ಕಿಂತ ಕಡಿಮೆ ಜಮಾ ಆಗಿದೆ. ಏಕೆ? ಜಮಾದ ಖಾತೆಯ ಬಗ್ಗೆ ಮಾತನಾಡುತ್ತಾ ಜಮಾದ ಖಾತೆಯ ಬಗ್ಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಾ ಹೋದಾಗ ಕೊನೆಗೆ ರಿಸಲ್ಟ್ನಲ್ಲಿ ಏನು ಕಾಣಿಸಿತು ಅಂದರೆ ಎಲ್ಲರೂ ಯೋಗದ ಅಭ್ಯಾಸವನ್ನು ಮಾಡುತ್ತಿದ್ದಾರೆ, ಆದರೆ ಯೋಗದ ಸ್ಟೇಜ್ನ ಪರ್ಸೆಂಟೇಜ್ ಸಾಧಾರಣ ಆಗಿರುವ ಕಾರಣ ಜಮಾದ ಖಾತೆ ಕೂಡ ಸಾಧಾರಣ ಆಗಿಬಿಟ್ಟಿದೆ. ಯೋಗವನ್ನು ಮಾಡಬೇಕು ಅನ್ನುವ ಒಳ್ಳೆಯ ಗುರಿಯನ್ನು ಎಲ್ಲರೂ ಇಟ್ಟುಕೊಂಡಿದ್ದಾರೆ, ಆದರೆ ಯೋಗದ ರಿಸಲ್ಟ್ನಲ್ಲಿ ನಾವು ಯೋಗಯುಕ್ತ ಸ್ಥಿತಿಯಲ್ಲಿ ಇರಬೇಕು, ಯುಕ್ತಿಯುಕ್ತ ಸ್ಥಿತಿಯಲ್ಲಿ ಇರಬೇಕು. ಮಾತು ಮತ್ತು ಚಲನೆಯ ಮೂಲಕ ಯೋಗಯುಕ್ತ ಮತ್ತು ಯುಕ್ತಿಯುಕ್ತ ಸ್ಥಿತಿ ಎಲ್ಲರಿಗೂ ಸ್ಪಷ್ಟವಾಗಿ ಕಾಣಿಸಬೇಕು. ಆ ಮಾತಿನಲ್ಲಿ ಕೊರತೆ ಆಗಿರುವ ಕಾರಣ ಯೋಗವನ್ನು ಜೋಡಣೆ ಮಾಡುವ ಸಮಯದಲ್ಲಿ ಚೆನ್ನಾಗಿ ಯೋಗದಲ್ಲಿ ಸ್ಥಿತ ಆಗುತ್ತಾರೆ. ಆದರೆ ಯೋಗಿಗಳು ಅಂದರೆ ಯೋಗಿ ಜೀವನದ ಪ್ರಭಾವ ಆಗಬೇಕು. ಆದ್ದರಿಂದ ಕೆಲವೊಮ್ಮೆ ಕೆಲವೊಮ್ಮೆ ಜಮಾದ ಖಾತೆಯಲ್ಲಿ ಜಮಾ ಆಗುತ್ತದೆ, ಆದರೆ ಸದಾ ಕಾಲಕ್ಕೋಸ್ಕರ ಜಮಾ ಆಗುವುದಿಲ್ಲ. ಅಂದರೆ ಇಡೀ ದಿನ ಜಮಾ ಆಗುವುದಿಲ್ಲ. ಪುರುಷಾರ್ಥದ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಯೋಗದ ಪರ್ಸೆಂಟೇಜ್ ಸಾಧಾರಣ ಆಗಿಬಿಡುತ್ತದೆ. ಆದ್ದರಿಂದ ಜಮಾದ ಖಾತೆಯಲ್ಲಿ ಕಡಿಮೆ ಜಮಾ ಆಗುತ್ತದೆ. ಇನ್ನು ಎರಡನೇ ಪಾಯಿಂಟ್ ಆಗಿದೆ, ವತನದಲ್ಲಿ ಈ ದಿನ ಸೇವೆಯ ಬಗ್ಗೆ ಆತ್ಮಿಕ ವಾರ್ತಾಲಾಪ ನಡೆಯಿತು. ಎಲ್ಲಾ ಮಕ್ಕಳು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೆ, ಹಗಲು ರಾತ್ರಿ ಸೇವೆಯಲ್ಲಿ ಬ್ಯುಸಿ ಇರುತ್ತಾರೆ. ಸೇವೆಗೋಸ್ಕರ ಬಹಳ ಒಳ್ಳೆಯ ಪ್ಲಾನ್ ಅನ್ನು ಮಾಡುತ್ತಾರೆ ಮತ್ತು ಸೇವೆಯನ್ನು ಬಹಳ ಚೆನ್ನಾಗಿ ವೃದ್ಧಿ ಮಾಡುತ್ತಿದ್ದಾರೆ. ಆದರೂ ಕೂಡ ಮೆಜಾರಿಟಿ ಮಕ್ಕಳ ಖಾತೆಯಲ್ಲಿ ಜಮಾ ಬಹಳ ಕಡಿಮೆ ಆಗುತ್ತಿದೆ. ಏಕೆ ಅಂದ ಮೇಲೆ ಆತ್ಮಿಕ ವಾರ್ತಾಲಾಪವನ್ನು ಮಾಡಿದಾಗ ಯಾವ ರಿಸಲ್ಟ್ ಬಂತು ಅಂದರೆ ಎಲ್ಲರೂ ಸೇವೆಯನ್ನು ಮಾಡುತ್ತಿದ್ದಾರೆ. ಸೇವೆಯಲ್ಲಿ ತಮ್ಮನ್ನು ತಾವು ಬ್ಯುಸಿಯಾಗಿ ಇಟ್ಟುಕೊಳ್ಳುವುದಕ್ಕೋಸ್ಕರ ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಆದರೂ ಜಮಾ ಆಗದೇ ಇರಲು ಕಾರಣ ಏನಾಗಿದೆ? ಜಮಾ ಆಗದೇ ಇರಲು ಕಾರಣ ಏನು ಅಂದರೆ ಸೇವೆಯ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ, ಸೇವೆಯ ಮೂಲಕ ಫಲ ಪ್ರಾಪ್ತಿಯಾಗುತ್ತದೆ. ಸೇವೆಯ ಮೂಲಕ ನಮಗೆ ಸಿಗುವಂತಹ ಶಕ್ತಿ ಅಂದರೆ ಸೇವೆಯನ್ನು ಮಾಡಿದಾಗ ಸ್ವಯಂನ ಮನಸ್ಸು ಸಂತುಷ್ಟವಾಗಿರುತ್ತದೆ ಮತ್ತು ಸೇವೆಯ ಫಲ ಅಂದರೆ ಸೇವೆಯನ್ನು ಮಾಡಿದಾಗ ಸರ್ವರಿಗೂ ಸಂತುಷ್ಟತೆಯ ಅನುಭವ ಆಗುತ್ತದೆ. ಒಂದು ವೇಳೆ ಸೇವೆಯನ್ನು ಮಾಡಿದ ನಂತರ, ಪರಿಶ್ರಮವನ್ನು ಪಟ್ಟ ನಂತರ, ಸೇವೆಗೋಸ್ಕರ ಸಮಯವನ್ನು ತೊಡಗಿಸಿದ ನಂತರ ನಮ್ಮ ಮನಸ್ಸಿಗೆ ಸಂತುಷ್ಟತೆಯ ಅನುಭವ ಆಗಬೇಕು ಮತ್ತು ಸರ್ವರಿಗೂ ಸಂತುಷ್ಟತೆಯ ಅನುಭವ ಆಗಬೇಕು. ಭಲೇ ಅವರು ನಮ್ಮ ಜೊತೆಗಾರರಾಗಿರಬಹುದು ಅಥವಾ ನಾವು ಯಾರ ಸೇವೆಯನ್ನು ಮಾಡುತ್ತೇವೋ ಅವರು ಮನಸ್ಸಿನಲ್ಲಿ ಸಂತುಷ್ಟತೆಯ ಅನುಭವವನ್ನು ಮಾಡಬೇಕು. ಕೇವಲ ಜ್ಞಾನವನ್ನು ಕೇಳಿ ಜ್ಞಾನ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಎಂದು ಅವರು ವಾಪಸ್ ಹೋಗಬಾರದು. ಮನಸ್ಸಿನಲ್ಲಿ ಸಂತುಷ್ಟತೆಯ ಅಲೆಯ ಅನುಭವವನ್ನು ಮಾಡಬೇಕು. ಇಲ್ಲಿ ನನಗೆ ಯಾವುದೋ ಪ್ರಾಪ್ತಿ ಸಿಕ್ಕಿತು, ನೀವು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಿದ್ದೀರಾ ಎಂದು ಹೇಳುವುದು ಬೇರೆ ಮಾತಾಗಿದೆ. ಯಾವುದೋ ಒಂದು ಪ್ರಾಪ್ತಿ ಸಿಕ್ಕಿತು, ಏನನ್ನೂ ನಾನು ಪಡೆದುಕೊಂಡೆ ಎಂದು ಹೇಳಿದರೆ ಅಂತಹ ಆತ್ಮರಿಗೆ ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ. ಒಂದನೆಯದಾಗಿ ಬುದ್ಧಿಗೆ ಹೋಗಿ ಜ್ಞಾನದ ಬಾಣ ನಾಟುತ್ತದೆ ಮತ್ತು ಎರಡನೆಯದಾಗಿ ಮನಸ್ಸಿಗೆ ಜ್ಞಾನದ ಬಾಣ ನಾಟುತ್ತದೆ. ಒಂದು ವೇಳೆ ನೀವು ಸೇವೆಯನ್ನು ಮಾಡಿದ್ದೀರಾ ಮತ್ತು ಆ ಸೇವೆಯ ಮೂಲಕ ಸ್ವಯಂಗೆ ಸಂತುಷ್ಟತೆಯ ಅನುಭವ ಆಗಲಿಲ್ಲ, ಸ್ವಯಂವನ್ನು ಖುಷಿಪಡಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ, ಖುಷಿಯಲ್ಲಿ ಇರುವಂತಹ ಸಂತುಷ್ಟತೆ ನಿಮಗೆ ಸಿಗಲಿಲ್ಲ, ಕೇವಲ ಸೇವೆ ಬಹಳ ಚೆನ್ನಾಗಿ ನಡೆಯಿತು, ಬಹಳ ಚೆನ್ನಾಗಿ ಸೇವೆ ನಡೆಯಿತು ಎಂದು ಹೇಳಿದರೆ ಸಾಕಾಗುವುದಿಲ್ಲ. ಮನಸ್ಸಿನಿಂದ ಸ್ವೀಕಾರ ಮಾಡಬೇಕು. ಮನಸ್ಸಿನಿಂದ ಸ್ವಯಂಗೆ ಸಂತುಷ್ಟತೆಯ ಅನುಭವ ಆಗಬೇಕು ಮತ್ತು ಸರ್ವರಿಗೂ ಸಂತುಷ್ಟತೆಯ ಅನುಭವ ಆಗಬೇಕು. ಮತ್ತು ಎರಡನೇ ಮಾತು ಅಂದರೆ ನಾವು ಸೇವೆಯನ್ನು ಮಾಡಿದ ನಂತರ ಸೇವೆಯ ರಿಸಲ್ಟ್ ಅನ್ನು ನೋಡಿದಾಗ ನಾನು ಈ ಸೇವೆಗೋಸ್ಕರ ಪರಿಶ್ರಮ ಪಟ್ಟಿದ್ದೇನೆ ಅಥವಾ ನಾನು ಈ ಸೇವೆಯನ್ನು ಮಾಡಿದ್ದೇನೆ, ನಾನು ಮಾಡಿದೆ ಅನ್ನುವ ಮಾತನ್ನು ನಾವು ಸ್ವೀಕಾರ ಮಾಡಿದರೆ ಸೇವೆಯ ಫಲವನ್ನು ನಾವೇ ತಿಂದಂತೆ. ಆಗ ಸೇವೆಯ ಫಲ ನಮ್ಮ ಖಾತೆಯಲ್ಲಿ ಜಮಾ ಆಗಲಿಲ್ಲ. ಬಾಪ್ದಾದ ಸೇವೆಯನ್ನು ಮಾಡಿಸಿದರು ಪರಮಾತ್ಮ ತಂದೆಯ ಕಡೆ ಗಮನವನ್ನು ಸೆಳೆಯಬೇಕು, ಸ್ವಯಂನ ಕಡೆ ಗಮನವನ್ನು ಸೆಳೆಯಬಾರದು. ನಾನು ಸೇವೆಯನ್ನು ಮಾಡಿದೆ ಎಂದು ಯಾರನ್ನು ನನ್ನ ಕಡೆ ಆಕರ್ಷಣೆ ಮಾಡಿಕೊಳ್ಳಬಾರದು. ಎಲ್ಲರೂ ಪರಮಾತ್ಮ ತಂದೆಗೆ ಆಕರ್ಷಿತರಾಗಬೇಕು. ಈ ಸಹೋದರಿ ಬಹಳ ಒಳ್ಳೆಯವರಾಗಿದ್ದಾರೆ, ಈ ಸಹೋದರ ಬಹಳ ಒಳ್ಳೆಯವರು ಎಂದು ಯಾರೂ ಹೇಳಬಾರದು. ಇವರೆಲ್ಲರ ಬಾಪ್ದಾದ ಬಹಳ ಒಳ್ಳೆಯವರಾಗಿದ್ದಾರೆ ಎಂದು ಹೇಳಬೇಕು. ಈ ಮಾತಿನ ಅನುಭವವನ್ನು ಮಾಡಿಸಬೇಕು. ಇದು ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಮಾತಾಗಿದೆ. ಬಾಪ್ತಾದರವರ ಅನುಭವವನ್ನು ಮಾಡಿಸಿದಾಗ ಜಮಾದ ಖಾತೆ ವೃದ್ಧಿಯಾಗುತ್ತದೆ. ಆದ್ದರಿಂದ ನೋಡಿದಾಗ ಗೊತ್ತಾಗುತ್ತದೆ, ಟೋಟಲ್ ರಿಸಲ್ಟ್ ನಲ್ಲಿ ಮಕ್ಕಳು ಬಹಳಷ್ಟು ಪರಿಶ್ರಮವನ್ನು ಪಡುತ್ತೀರಾ, ಹೆಚ್ಚು ಸಮಯವನ್ನು ತೊಡಗಿಸುತ್ತೀರಾ, ಹೆಚ್ಚು ಶಕ್ತಿಯನ್ನು ತೊಡಗಿಸುತ್ತೀರಾ ಮತ್ತು ಸೇವೆಯನ್ನು ಮಾಡುವಾಗ ಸ್ವಲ್ಪ ಸ್ವಲ್ಪ ಸ್ವಯಂ ಅನ್ನು ಹೆಚ್ಚು ಶೋ ಮಾಡಿಕೊಳ್ಳುತ್ತೀರಾ, ಅಂದರೆ ಸ್ವಯಂ ಅನ್ನು ಪ್ರತ್ಯಕ್ಷ ಮಾಡಿಕೊಳ್ಳುತ್ತೀರಾ. ಆದ್ದರಿಂದ ಜಮಾದ ಖಾತೆಯಲ್ಲಿ ಕಡಿಮೆ ಜಮಾ ಆಗುತ್ತದೆ. ಜಮಾದ ಖಾತೆಯ ಕೀ ಬಹಳ ಸಹಜವಾಗಿ ಪ್ರಾಪ್ತಿಯಾಗುವಂತಹ ಕೀ ಆಗಿದೆ. ಇದು ವಜ್ರದ ಕೀ ಆಗಿದೆ. ಚಿನ್ನದ ಕೀಯನ್ನು ನೀವು ಹಾಕುತ್ತೀರಾ, ಆದರೆ ಜಮಾದ ಖಾತೆಯ ಕೀ ವಜ್ರದ ಕೀ ಆಗಿದೆ.
ನಿಮಿತ್ತ ಭವ, ನಿರ್ಮಾಣ ಭವ ಅನ್ನುವುದೇ ವಜ್ರದ ಕೀಯಾಗಿದೆ. ಒಂದು ವೇಳೆ ಪ್ರತಿಯೊಂದು ಆತ್ಮದ ಬಗ್ಗೆ ಬಲೆ ನಿಮ್ಮ ಜೊತೆಗಾರರೇ ಇರಬಹುದು, ಅಥವಾ ನೀವು ಯಾವ ಆತ್ಮದ ಸೇವೆಯನ್ನು ಮಾಡುತ್ತಿದ್ದೀರೋ ಎರಡೂ ಪ್ರಕಾರದ ಆತ್ಮರ ಸೇವೆಯನ್ನು ಮಾಡುವಂತಹ ಸಮಯದಲ್ಲಿ ಏರುಪೇರಿನಲ್ಲಿ ಬರಬಾರದು. ಸೇವೆಯನ್ನು ಮಾಡುವಂತಹ ಸಮಯದಲ್ಲಿ ನಿಮಿತ್ತ ಭಾವದಲ್ಲಿ ಸ್ಥಿತ ಆಗಿರಬೇಕು. ಸೇವೆಯನ್ನು ಮಾಡುವಂತಹ ಸಮಯದಲ್ಲಿ ನಮ್ರತೆಯ ಭಾವನೆ ಇರಬೇಕು, ನಿಸ್ವಾರ್ಥ ಭಾವನೆ ಇರಬೇಕು, ಶುಭ ಭಾವನೆ ಇರಬೇಕು ಮತ್ತು ಶುಭ ಸ್ನೇಹವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಬೇಕು. ಆಗ ಜಮಾದ ಖಾತೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಬಾಪ್ದಾದ ಮಾತೆಯಾದಂತಹ ಜಗದಂಬಾ ತಾಯಿಗೆ ತೋರಿಸಿದರು ಯಾವ ವಿಧಿಯಿಂದ ಸೇವೆಯನ್ನು ಮಾಡಿದಾಗ ಹೇಗೆ ಜಮಾದ ಖಾತೆ ವೃದ್ಧಿಯಾಗುತ್ತದೆ ಎಂದು. ಒಂದು ಸೆಕೆಂಡ್ನಲ್ಲಿ ಅನೇಕ ಗಂಟೆಯ ಜಮಾದ ಖಾತೆಯನ್ನು ನೀವು ಜಮಾ ಮಾಡಿಕೊಳ್ಳಬಹುದು. ಸೆಕೆಂಡ್ನಲ್ಲಿ ಅನೇಕ ಗಂಟೆಯಲ್ಲಿ ಎಷ್ಟು ಜಮಾ ಮಾಡಿಕೊಳ್ಳುತ್ತಾರೋ ಅಷ್ಟು ಖಾತೆಯನ್ನು ನೀವು ಜಮಾ ಮಾಡಿಕೊಳ್ಳಬಹುದು. ಜಮಾದ ಖಾತೆಯ ಗಡಿಯಾರದ ಮುಳ್ಳು ಟಿಕ್ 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 ಎಂದು ಬೇಗ ಮಾಡಿ ಬೇಗ ಮಾಡಿ ತೀವ್ರಗತಿಯಿಂದ ಮಾಡಿ ಎಂದು ಹೇಳುವಂತಹ ಮಿಷನ್ನ ರೂಪದಲ್ಲಿ ತೀವ್ರಗತಿಯಿಂದ ಮುಂದೆ ಹೋಗುತ್ತಿರುತ್ತದೆ. ಅಂದ ಮೇಲೆ ಜಗದಂಬಾ ಮಾತೆ ಕೂಡ ಬಹಳಷ್ಟು ಖುಷಿಯ ಅನುಭವವನ್ನು ಮಾಡುತ್ತಿದ್ದರು. ಜಮಾದ ಖಾತೆಯನ್ನು ನೀವೆಲ್ಲರೂ ಜಮಾ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಅಂದ ಮೇಲೆ ಬಾಪ್ದಾದ ಮತ್ತು ಜಗದಂಬಾ ಮಾತೆ ಇಬ್ಬರೂ ಕೂಡ ಸಲಹೆಯನ್ನು ನೀಡಿದರು. ಈಗ ಹೊಸ ವರ್ಷ ಪ್ರಾರಂಭ ಆಗುತ್ತಿದೆ. ಅಂದ ಮೇಲೆ ಜಮಾದ ಖಾತೆಯನ್ನು ಚೆಕ್ ಮಾಡಿಕೊಳ್ಳಿ. ಇಡೀ ದಿನ ನಾನು ಯಾವ ತಪ್ಪನ್ನೂ ಕೂಡ ಮಾಡಲಿಲ್ಲ, ಆದರೆ ಸಮಯ, ಸಂಕಲ್ಪ, ಸೇವೆ, ಸಂಬಂಧ ಸಂಪರ್ಕದಲ್ಲಿ ಸ್ನೇಹ ಮತ್ತು ಸಂತುಷ್ಟತೆಯ ಮೂಲಕ ಎಷ್ಟು ಜಮಾ ಮಾಡಿಕೊಂಡೆ? ಕೆಲವು ಮಕ್ಕಳು ಕೇವಲ ಈ ದಿನ ನಾನು ಯಾವ ಕೆಟ್ಟ ಕಾರ್ಯವನ್ನೂ ಮಾಡಲಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತಾರೆ. ಈ ದಿನ ನಾನು ಯಾರಿಗೂ ದುಃಖವನ್ನು ಕೊಡಲಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತಾರೆ. ಆದರೆ ಈಗ ಈ ಮಾತನ್ನು ಚೆಕ್ ಮಾಡಿಕೊಳ್ಳಿ, ಇಡೀ ದಿನದಲ್ಲಿ ನಾನು ಎಷ್ಟು ಶ್ರೇಷ್ಠ ಸಂಕಲ್ಪವನ್ನು ಮಾಡಿ ನನ್ನ ಖಾತೆಯಲ್ಲಿ ಎಷ್ಟು ಪುಣ್ಯವನ್ನು ಜಮಾ ಮಾಡಿಕೊಂಡೆ ಎಂದು ಚೆಕ್ ಮಾಡಿಕೊಳ್ಳಿ. ಶ್ರೇಷ್ಠ ಸಂಕಲ್ಪದ ಮೂಲಕ ಸೇವೆಯ ಖಾತೆಯಲ್ಲಿ ಎಷ್ಟು ಜಮಾ ಆಯಿತು? ಇನ್ನು ಎಷ್ಟು ಆತ್ಮರಿಗೆ ಯಾವುದಾದರೂ ಒಂದು ಕಾರ್ಯದ ಮೂಲಕ ಸುಖವನ್ನು ಕೊಟ್ಟೆ? ಯೋಗವನ್ನು ಜೋಡಣೆ ಮಾಡುತ್ತೀರಾ, ಆದರೆ ಯೋಗದ ಪರ್ಸೆಂಟೇಜ್ ಹೇಗಿತ್ತು? ಇಂದಿನ ದಿನ ನಾನು ಎಷ್ಟು ಆಶೀರ್ವಾದದ ಖಾತೆಯನ್ನು ಜಮಾ ಮಾಡಿಕೊಂಡೆ? ಈ ಹೊಸ ವರ್ಷದಲ್ಲಿ ನೀವು ಏನನ್ನು ಮಾಡಬೇಕು? ನೀವು ಯಾವುದೇ ಕಾರ್ಯವನ್ನು ಮಾಡುತ್ತಿರಬಹುದು, ಬಲೆ ಮನಸ್ಸಿನ ಮೂಲಕ ಕಾರ್ಯವನ್ನು ಮಾಡುತ್ತಿರಬಹುದು ಅಥವಾ ವಾಣಿಯ ಮೂಲಕ ಅಥವಾ ಕರ್ಮದ ಮೂಲಕ, ಆದರೆ ಸಮಯಕ್ಕನುಸಾರವಾಗಿ ನಾನು ಅಖಂಡ ಮಹಾದಾನಿ ಆಗಬೇಕು ಅನ್ನುವ ಸಂಕಲ್ಪ ಸದಾ ಮನಸ್ಸಿನಲ್ಲಿ ಇರಬೇಕು. ಅಖಂಡ ಮಹಾದಾನಿ ಆಗಬೇಕು, ಕೇವಲ ಮಹಾದಾನಿಯಲ್ಲ, ಅಖಂಡ ಮಹಾದಾನಿ ಆಗಬೇಕು. ಮನಸ್ಸಿನ ಮೂಲಕ ಶಕ್ತಿಯನ್ನು ದಾನವಾಗಿ ನೀಡಬೇಕು, ವಾಣಿಯ ಮೂಲಕ ಜ್ಞಾನವನ್ನು ದಾನವಾಗಿ ನೀಡಬೇಕು ಮತ್ತು ನಿಮ್ಮ ಕರ್ಮದ ಮೂಲಕ ಗುಣವನ್ನು ದಾನವಾಗಿ ನೀಡಬೇಕು. ಇಂದಿನ ಜಗತ್ತಿನಲ್ಲಿ ಬಲೆ ಬ್ರಾಹ್ಮಣ ಪರಿವಾರದ ಆತ್ಮರ ಜಗತ್ತಿರಬಹುದು ಅಥವಾ ಅಜ್ಞಾನಿಗಳ ಜಗತ್ತಿರಬಹುದು, ಜಗತ್ತಿನ ಜನ ಕೇಳುವುದಕ್ಕಿಂತ ನೋಡಲು ಬಯಸುತ್ತಾರೆ. ಎಲ್ಲರೂ ನೋಡಿ ನಂತರ ಮಾಡಲು ಬಯಸುತ್ತಾರೆ, ಯಾರು ಕೇಳಿ ಮಾಡಲು ಇಷ್ಟಪಡುವುದಿಲ್ಲ. ನಿಮ್ಮೆಲ್ಲರಿಗೂ ಈ ಜ್ಞಾನ ಮಾರ್ಗದಲ್ಲಿ ಪುರುಷಾರ್ಥವನ್ನು ಮಾಡುವುದು ಏಕೆ ಸಹಜ ಎಂದು ಅನುಭವ ಆಯಿತು? ನೀವೆಲ್ಲರೂ ಬ್ರಹ್ಮ ತಂದೆ ಪ್ರತಿಯೊಂದು ಕರ್ಮವನ್ನು ಮಾಡುವಾಗ ಗುಣದ ದಾನವನ್ನು ಮಾಡುವಂತಹ ಮೂರ್ತಿಯ ರೂಪದಲ್ಲಿ ನೋಡಿದ್ದೀರಾ. ಆದ್ದರಿಂದ ಪ್ರತ್ಯಕ್ಷ ಜೀವನದಲ್ಲಿ ಪುರುಷಾರ್ಥವನ್ನು ಮಾಡುವುದು ನಿಮಗೆ ಸಹಜ ಎಂದು ಅನುಭವ ಆಯಿತು. ನೀವು ಜ್ಞಾನವನ್ನು ದಾನವಾಗಿ ನೀಡುತ್ತೀರಾ. ಆದರೆ ಈ ವರ್ಷ ವಿಶೇಷವಾಗಿ ಈ ಮಾತನ್ನು ಗಮನದಲ್ಲಿ ಇಟ್ಟುಕೊಳ್ಳಿ, ಪ್ರತಿಯೊಂದು ಆತ್ಮಕ್ಕೂ ಗುಣವನ್ನು ದಾನವಾಗಿ ನೀಡಬೇಕು. ಅಂದರೆ ನಿಮ್ಮ ಜೀವನದಲ್ಲಿರುವ ಗುಣಗಳ ಮೂಲಕ ಸರ್ವರಿಗೂ ಸಹಯೋಗವನ್ನು ನೀಡಬೇಕು. ಬ್ರಾಹ್ಮಣರಿಗೆ ನೀವು ದಾನವನ್ನು ನೀಡುವುದಿಲ್ಲ, ಆದ್ದರಿಂದ ಬ್ರಾಹ್ಮಣ ಆತ್ಮರಿಗೆ ಸಹಯೋಗವನ್ನು ನೀಡಿ. ಏನಾದರೂ ಆಗಲಿ, ಬಲೆ ಯಾರಲ್ಲಿ ಎಷ್ಟೇ ಅವಗುಣ ಬೇಕಾದರೂ ಇರಲಿ, ಯಾರು ಎಷ್ಟೇ ಅವಗುಣವುಳ್ಳಂತಹ ಆತ್ಮರು ಬೇಕಾದರೂ ಆಗಿರಲಿ, ಆದರೆ ನಾನು ನನ್ನ ಜೀವನದ ಮೂಲಕ, ಕರ್ಮದ ಮೂಲಕ, ಸಂಪರ್ಕದ ಮೂಲಕ ಗುಣವನ್ನು ದಾನವಾಗಿ ನೀಡಬೇಕು. ಅಂದರೆ ಸಹಯೋಗಿ ಆಗಬೇಕು. ಗುಣವನ್ನು ದಾನವಾಗಿ ನೀಡುವಂತಹ ಮಾತಿನಲ್ಲಿ ಅನ್ಯರನ್ನು ನೋಡಬೇಡಿ. ಇವರು ಗುಣವನ್ನು ದಾನವಾಗಿ ನೀಡುತ್ತಿಲ್ಲ ಅಂದ ಮೇಲೆ ನಾನು ಇವರಿಗೆ ಹೇಗೆ ಗುಣವನ್ನು ದಾನವಾಗಿ ನೀಡಲಿ ಎಂದು ವಿಚಾರವನ್ನು ಮಾಡಬೇಡಿ. ಇವರು ಈ ರೀತಿ ಇದ್ದಾರೆ, ಇವರಿಗೆ ನಾನು ಹೇಗೆ ಸಹಯೋಗವನ್ನು ನೀಡಲಿ ಎಂದು ವಿಚಾರವನ್ನು ಮಾಡಬೇಡಿ. ಇವರು ಇರುವುದೇ ಈ ರೀತಿ ಎಂದು ವಿಚಾರವನ್ನು ಮಾಡಬೇಡಿ. ಬ್ರಹ್ಮ ತಂದೆ ಕೇವಲ ಶಿವ ತಂದೆಯನ್ನು ನೋಡಿದರು ಅಂದ ಮೇಲೆ ಮಕ್ಕಳಾದ ನೀವು ಒಂದು ವೇಳೆ ಯಾರನ್ನಾದರೂ ನೋಡಬೇಕು ಎಂದು ಬಯಸಿದರೆ ಈ ಬ್ರಹ್ಮ ತಂದೆಯನ್ನು ನೋಡಿ. ಗುಣವನ್ನು ದಾನವಾಗಿ ನೀಡುವಂತಹ ಮಾತಿನಲ್ಲಿ ಬೇರೆ ಯಾರನ್ನೂ ನೋಡಬಾರದು ಅನ್ನುವ ಗುರಿಯನ್ನು ಇಟ್ಟುಕೊಳ್ಳಿ. ಹೇಗೆ ಬ್ರಹ್ಮ ತಂದೆಯ ಶ್ಲೋಗನ್ ಆಗಿತ್ತು, ಯಾರು ಮಾಡುತ್ತಾರೋ ಅವರೇ ಅರ್ಜುನ ಆಗುತ್ತಾರೆ, ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುವಂತಹ ಅರ್ಜುನ ಆಗುತ್ತಾರೆ ಅನ್ನುವುದು ಬ್ರಹ್ಮ ತಂದೆಯ ಶ್ಲೋಗನ್ ಆಗಿತ್ತು. ಅಂದರೆ ಯಾರು ಸ್ವಯಂ ಅನ್ನು ನಿಮಿತ್ತ ಆತ್ಮನನ್ನಾಗಿ ಮಾಡಿಕೊಳ್ಳುತ್ತಾರೋ ಅವರು ನಂಬರ್ ಒನ್ ನಲ್ಲಿ ಬರುವಂತಹ ಅರ್ಜುನ ಆಗುತ್ತಾರೆ. ಬ್ರಹ್ಮ ತಂದೆ ನಂಬರ್ ಒನ್ ಅರ್ಜುನ ಆದರು. ಒಂದು ವೇಳೆ ನೀವು ಅನ್ಯರನ್ನು ನೋಡಿ ಪುರುಷಾರ್ಥವನ್ನು ಮಾಡಲು ಹೋದರೆ ನೀವು ನಂಬರ್ ಒನ್ ನಲ್ಲಿ ಬರುವುದಿಲ್ಲ, ನಂಬರ್ ವಾರ್ನಲ್ಲಿ ಬರುತ್ತೀರಾ. ಆಗ ನೀವು ನಂಬರ್ ಒನ್ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಯಾವಾಗ ಪರಮಾತ್ಮ ತಂದೆ ಮಕ್ಕಳಿಗೆ ಕೈಯನ್ನು ಎತ್ತಿ ಎಂದು ಹೇಳುತ್ತಾರೋ ಆಗ ನಂಬರ್ ವಾರಾಗಿ ಕೈಯನ್ನು ಎತ್ತಿಸುತ್ತಾರೋ ಅಥವಾ ನಂಬರ್ ಒನ್ ನಲ್ಲಿ ಕೈಯನ್ನು ಎತ್ತಿಸುತ್ತಾರೋ? ಅಂದ ಮೇಲೆ ಯಾವ ಗುರಿಯನ್ನು ಇಟ್ಟುಕೊಳ್ಳುತ್ತೀರಾ? ಅಖಂಡ ಗುಣದಾನಿ ಆಗಬೇಕು, ಅಟಲ ಗುಣದಾನಿ ಆಗಬೇಕು. ಯಾರು ನಿಮ್ಮನ್ನು ಎಷ್ಟೇ ಅಲುಗಾಡಿಸಿದರೂ ಕೂಡ ನೀವು ಅಲುಗಾಡಬಾರದು.
ಎಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ಹೇಳುತ್ತಾರೆ, ಎಲ್ಲರೂ ಈ ರೀತಿ ಇದ್ದಾರೆ ಅಂದ ಮೇಲೆ ನೀವೇಕೆ ಸ್ವಯಂಗೆ ಸ್ವಯಂ ಪೆಟ್ಟನ್ನು ಕೊಟ್ಟುಕೊಳ್ಳುತ್ತೀರಾ? ನೀವೇಕೆ ಸಾಯುತ್ತೀರಾ? ನೀವು ನಮ್ಮೆಲ್ಲರ ಜೊತೆಗೆ ಸೇರಿಬಿಡಿ ಎಂದು. ನಮ್ಮನ್ನು ದುರ್ಬಲರನ್ನಾಗಿ ಮಾಡುವಂತಹ ಜೊತೆಗಾರರು ನಮಗೆ ಬಹಳಷ್ಟು ಜನ ಸಿಗುತ್ತಾರೆ. ಆದರೆ ಸಾಹಸ ಮತ್ತು ಉತ್ಸಾಹವನ್ನು ವೃದ್ಧಿ ಮಾಡುವಂತಹ ಜೊತೆಗಾರರು ಬಾಪ್ತಾದರವರಿಗೆ ಬೇಕು. ಅಂದ ಮೇಲೆ ತಿಳಿಯಿತು ತಾನೆ ಈಗ ನೀವು ಏನನ್ನು ಮಾಡಬೇಕು ಎಂದು. ಸೇವೆಯನ್ನು ಮಾಡಿ, ಆದರೆ ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಂಡು ಸೇವೆಯನ್ನು ಮಾಡಿ, ಬಹಳಷ್ಟು ಸೇವೆಯನ್ನು ಮಾಡಿ. ಮೊದಲು ಸ್ವಯಂನ ಸೇವೆಯನ್ನು ಮಾಡಿಕೊಳ್ಳಿ, ನಂತರ ಸರ್ವರ ಸೇವೆಯನ್ನು ಮಾಡಿ. ಬಾಪ್ದಾದಾ ಇನ್ನೂ ಒಂದು ಮಾತನ್ನು ನೋಟ್ ಮಾಡಿಕೊಂಡರು. ಆ ಮಾತು ಯಾವುದು ಎಂದು ತಿಳಿಸಬಹುದೇ ಎಂದು ಬಾಪ್ದಾದಾ ಕೇಳುತ್ತಿದ್ದಾರೆ. ಈ ದಿನ ಸೂರ್ಯ ಮತ್ತು ಚಂದ್ರನ ಮಿಲನ ನಡೆಯುತ್ತಿತ್ತು. ಅಂದರೆ ಜ್ಞಾನಚಂದ್ರ ಆದಂತಹ ಬ್ರಹ್ಮ ತಂದೆ ಮತ್ತು ಜ್ಞಾನ ಸೂರ್ಯ ಆದಂತಹ ಶಿವ ತಂದೆ ಈ ದಿನ ಮಿಲನವನ್ನು ಮಾಡುತ್ತಿದ್ದರು. ಅಂದ ಮೇಲೆ ಜಗದಂಬಾ ಮಾತೆ ಹೇಳಿದರು, ಅಡ್ವಾನ್ಸ್ ಪಾರ್ಟಿಯವರು ಎಲ್ಲಿಯವರೆಗೂ ಕಾಯಬೇಕು ಎಂದು. ಏಕೆಂದರೆ ಯಾವಾಗ ಅಡ್ವಾನ್ಸ್ ಪಾರ್ಟಿಯವರು ಸ್ಟೇಜ್ನ ಮೇಲೆ ಬರುತ್ತಾರೋ ಆಗ ಅಡ್ವಾನ್ಸ್ ಪಾರ್ಟಿಯವರ ಕಾರ್ಯ ಪೂರ್ಣ ಆಗಲು ಸಾಧ್ಯ. ಅಂದ ಮೇಲೆ ಜಗದಂಬಾ ಮಾತೆಯವರು ಈ ದಿನ ಬಾಪ್ತಾದರವರಿಗೆ ಬಹಳ ನಿಧಾನವಾಗಿ ಬಹಳಷ್ಟು ವಿಧಿಯಿಂದ ಒಂದು ಮಾತನ್ನು ತಿಳಿಸಿದರು. ಯಾವೊಂದು ಮಾತನ್ನು ಜಗದಂಬಾ ಮಾತೆ ಬಾಪ್ತಾದರವರಿಗೆ ತಿಳಿಸಿದರು? ಬಾಪ್ತಾದರವರಿಗೆ ಆ ಮಾತಿನ ಬಗ್ಗೆ ಗೊತ್ತಿದೆ. ಆದರೂ ಕೂಡ ಈ ದಿನ ಆತ್ಮಿಕ ವಾರ್ತಾಲಾಪ ನಡೆಯುತ್ತಿತ್ತು ತಾನೆ. ಅಂದ ಮೇಲೆ ಜಗದಂಬಾ ಮಾತೆ ಏನನ್ನು ಹೇಳಿದರು? ಜಗದಂಬಾ ಮಾತೆ ಹೇಳಿದರು, ನಾನು ಕೂಡ ನಾಲ್ಕು ಕಡೆ ಸುತ್ತಾಡುತ್ತೇನೆ, ನಾನು ಮಧುಬನಕ್ಕೂ ಕೂಡ ಹೋಗುತ್ತೇನೆ, ಮಧುಬನದಲ್ಲೂ ನಾನು ಸುತ್ತಾಡುತ್ತೇನೆ, ಸೆಂಟರ್ಗೂ ಹೋಗಿ ನಾನು ಸುತ್ತಾಡುತ್ತೇನೆ. ಅಂದ ಮೇಲೆ ನಗು ನಗುತ್ತಾ ಜಗದಂಬಾ ಮಾತೆ ಯಾವ ಮಾತನ್ನು ಹೇಳಿದರು? ಯಾರೆಲ್ಲ ಜಗದಂಬಾ ಮಾತೆಯನ್ನು ಈ ಕಣ್ಣಿನಿಂದ ನೋಡಿದ್ದಾರೋ ಅವರೆಲ್ಲರಿಗೂ ಗೊತ್ತಿದೆ, ಜಗದಂಬಾ ಮಾತೆ ನಗು ನಗುತ್ತಾ ಸೂಚನೆಯ ಮೂಲಕ ಸಂದೇಶವನ್ನು ನೀಡುತ್ತಿದ್ದರು. ಸೂಚನೆಯ ಮೂಲಕ ಮಕ್ಕಳಿಗೆ ಪ್ರತಿಯೊಂದು ಮಾತನ್ನು ತಿಳಿಸುತ್ತಿದ್ದರು. ಡೈರೆಕ್ಟ್ ಆಗಿ ಜಗದಂಬಾ ಮಾತೆ ಯಾವ ಮಾತಿನ ಬಗ್ಗೆಯೂ ಹೇಳುತ್ತಿರಲಿಲ್ಲ. ಅಂದ ಮೇಲೆ ಜಗದಂಬಾ ಮಾತೆ ಹೇಳಿದರು, ಈ ಸಮಯದಲ್ಲಿ ಪ್ರತಿಯೊಬ್ಬರಲ್ಲೂ ಒಂದು ವಿಶೇಷತೆ ಕಾಣಿಸುತ್ತಿದೆ. ಆ ವಿಶೇಷತೆ ಯಾವುದು? ಅಂದ ಮೇಲೆ ಜಗದಂಬಾ ಮಾತೆ ಹೇಳಿದರು, ಈ ಸಮಯದಲ್ಲಿ ಹುಡುಗಾಟಿಕೆಯಲ್ಲೂ ಕೂಡ ಅನೇಕ ಪ್ರಕಾರದ ಹುಡುಗಾಟಿಕೆಗೆ ಮಕ್ಕಳು ವಶ ಆಗಿದ್ದಾರೆ. ಅನೇಕ ಪ್ರಕಾರದ ಹುಡುಗಾಟಿಕೆ ವರ್ತಮಾನ ಸಮಯದಲ್ಲಿ ಮಕ್ಕಳ ಆಂತರ್ಯದಲ್ಲಿ ಇದೆ. ಒಬ್ಬರ ಆಂತರ್ಯದಲ್ಲಿ ಒಂದು ಪ್ರಕಾರದ ಹುಡುಗಾಟಿಕೆ ಇದ್ದರೆ ಇನ್ನೊಬ್ಬರ ಆಂತರ್ಯದಲ್ಲಿ ಇನ್ನೊಂದು ಪ್ರಕಾರದ ಹುಡುಗಾಟಿಕೆ ಇದೆ. ಹಾಗೇ ಆಗುತ್ತದೆ, ಮಾಡೇ ಮಾಡುತ್ತೇವೆ, ಎಲ್ಲವನ್ನೂ ಮಾಡಿ ತೋರಿಸುತ್ತೇವೆ, ಮಾಡುತ್ತಿದ್ದೇವೆ, ನಾವೇ ಮಾಡುತ್ತಿದ್ದೇವೆ. ಈ ರೀತಿ ನಡೆಯುತ್ತಿರುತ್ತದೆ, ನಡೆಯಲೇಬೇಕು ಅನ್ನುವ ಭಾಷೆ ಹುಡುಗಾಟಿಕೆಯ ಭಾಷೆಯಾಗಿದೆ.
ಇಂತಹ ಹುಡುಗಾಟಿಕೆಯ ಸಂಕಲ್ಪ ಮಕ್ಕಳ ಮನಸ್ಸಿನಲ್ಲಿ ಇದೆ. ಆದರೆ ಮಕ್ಕಳು ಶಬ್ದದ ಮೂಲಕ ಕೂಡ ಇಂತಹ ಹುಡುಗಾಟಿಕೆಯ ಮಾತನ್ನು ಮಾತನಾಡುತ್ತಾರೆ. ಅಂದ ಮೇಲೆ ಬಾಪ್ದಾದ ತಿಳಿಸಿದರು, ಹುಡುಗಾಟಿಕೆಯನ್ನು ಮಾಡುತ್ತಿರುವ ಈ ಮಕ್ಕಳಿಗೆ ಹೊಸ ವರ್ಷದಲ್ಲಿ ನೀವು ಯಾವುದಾದರೂ ಒಂದು ಯುಕ್ತಿಯನ್ನು ತಿಳಿಸಿ ಎಂದು ಬಾಪ್ದಾದ ಜಗದಂಬಾ ಮಾತೆಯವರಿಗೆ ತಿಳಿಸಿದರು. ಎಲ್ಲಾ ಮಕ್ಕಳಿಗೂ ಗೊತ್ತಿದೆ, ಜಗದಂಬಾ ಮಾತೆ ಒಂದು ಶ್ಲೋಗನ್ ಅನ್ನು ಸದಾ ಧಾರಣೆ ಮಾಡಿಕೊಂಡಿದ್ದರು. ಆ ಶ್ಲೋಗನ್ ನಿಮ್ಮೆಲ್ಲರಿಗೂ ನೆನಪಿನಲ್ಲಿ ಇದೆ ತಾನೆ? ಯಾರಿಗೆ ನೆನಪಿನಲ್ಲಿ ಇದೆ? ಆಜ್ಞೆಯನ್ನು ಕೊಡುವಂತಹ ತಂದೆ ಆಜ್ಞೆಯನ್ನು ಕೊಟ್ಟು ನಡೆಸುತ್ತಿದ್ದಾರೆ ಅನ್ನುವುದು ಜಗದಂಬಾ ಮಾತೆಯವರ ಶ್ಲೋಗನ್ ಆಗಿತ್ತು. ಅಂದ ಮೇಲೆ ಜಗದಂಬಾ ಮಾತೆಯವರು ಹೇಳಿದರು, ಒಂದು ವೇಳೆ ಈ ಮಾತನ್ನು ಎಲ್ಲರೂ ಧಾರಣೆ ಮಾಡಿಕೊಂಡರೆ ಬಾಪ್ದಾದ ನಮ್ಮನ್ನು ನಡೆಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಆಜ್ಞೆಯಂತೆ ನಾವು ಪ್ರತಿಯೊಂದು ಹೆಜ್ಜೆಯನ್ನು ಇಟ್ಟು ಮುಂದೆ ಹೋಗುತ್ತಿದ್ದೇವೆ. ಪರಮಾತ್ಮ ತಂದೆಯ ಆಜ್ಞೆ ನಮ್ಮನ್ನು ಮುಂದೆ ಕರೆದುಕೊಂಡು ಹೋಗುತ್ತಿದೆ ಅನ್ನುವ ಮಾತಿನ ಸ್ಮೃತಿ ಇದ್ದರೆ ನಮ್ಮನ್ನು ನಡೆಸುತ್ತಿರುವಂತವರು ಸ್ವಯಂ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಮಾತಿನ ಸ್ಮೃತಿ ಇದ್ದರೆ ನಿಮ್ಮ ದೃಷ್ಟಿ ಯಾವ ಕಡೆ ಹೋಗುತ್ತದೆ? ನಮ್ಮನ್ನು ನಡೆಸುತ್ತಿರುವಂತಹ ಪರಮಾತ್ಮ ತಂದೆಯ ಕಡೆ ದೃಷ್ಟಿ ಹೋಗುತ್ತದೆಯೋ ಅಥವಾ ನಮ್ಮಂತೆ ನಡೆಯುತ್ತಿರುವಂತಹ ಆತ್ಮರ ಕಡೆ ದೃಷ್ಟಿ ಹೋಗುತ್ತದೆಯೋ? ಆಗ ಅನ್ಯರ ಕಡೆ ನಿಮ್ಮ ದೃಷ್ಟಿ ಹೋಗುವುದಿಲ್ಲ. ನಿಮ್ಮನ್ನು ನಡೆಸುತ್ತಿರುವಂತಹ ಪರಮಾತ್ಮ ತಂದೆಯ ಕಡೆ ನಿಮ್ಮ ದೃಷ್ಟಿ ಹೋಗುತ್ತದೆ. ಅಂದ ಮೇಲೆ ಮಾಡಿ ಮಾಡಿಸುವಾತ ಪರಮಾತ್ಮ ತಂದೆ ನಮ್ಮನ್ನು ನಿಮಿತ್ತರನ್ನಾಗಿ ಮಾಡಿ ನಮ್ಮ ಮೂಲಕ ಸೇವೆಯನ್ನು ಮಾಡಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮ್ಮ ಜೀವನವನ್ನು ನಡೆಸುತ್ತಿದ್ದಾರೆ. ನಮ್ಮ ಜವಾಬ್ದಾರಿ ಪರಮಾತ್ಮ ತಂದೆಯ ಮೇಲಿದೆ. ಮಾಡಿ ಮಾಡಿಸುವಾತ ತಂದೆ ನಮ್ಮ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅಂದ ಮೇಲೆ ಸೇವೆಯಲ್ಲಿ ಏನು ನಮ್ಮ ತಲೆ ಭಾರ ಆಗುತ್ತಿತ್ತೋ ಆ ರೀತಿ ತಲೆ ಭಾರ ಆಗುವುದಿಲ್ಲ. ನಾವು ಸದಾ ಹಗುರರಾಗಿ ಇರುತ್ತೇವೆ. ಏಕೆಂದರೆ ನಮ್ಮ ಜವಾಬ್ದಾರಿಯನ್ನು ಪರಮಾತ್ಮ ತಂದೆ ತೆಗೆದುಕೊಂಡಿದ್ದಾರೆ. ಹೇಗೆ ಆತ್ಮಿಕ ಗುಲಾಬಿ ಹೂವು ಅರಳಿರುತ್ತದೆಯೋ ಆ ರೀತಿ ನಾವೆಲ್ಲರೂ ಆತ್ಮಿಕ ಗುಲಾಬಿಯಂತೆ ಸದಾ ಹಗುರರಾಗಿ ಇರುತ್ತೇವೆ. ತಿಳಿಯಿತು ತಾನೆ ಏನನ್ನು ಮಾಡಬೇಕು ಎಂದು? ಅಖಂಡ ಮಹಾದಾನಿಗಳಾಗಬೇಕು. ಒಳ್ಳೆಯದು. ಹೊಸ ವರ್ಷವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಎಲ್ಲರೂ ಓಡೋಡಿ ಬಂದು ಮಧುಬನಕ್ಕೆ ತಲುಪಿದ್ದೀರಾ. ಬಹಳ ಒಳ್ಳೆಯದು. ಹೌಸ್ಫುಲ್ ಆಗಿ ಬಿಟ್ಟಿದೆ, ಮಧುಬನದ ಹಾಲ್ ತುಂಬಿ ಬಿಟ್ಟಿದೆ. ಎಲ್ಲರಿಗೂ ಉಪಯೋಗ ಮಾಡಲು ಚೆನ್ನಾಗಿ ನೀರು ಸಿಕ್ಕಿತು ತಾನೆ? ಎಲ್ಲರಿಗೂ ನೀರು ಸಿಕ್ಕಿತು ತಾನೆ? ಆದರೂ ಕೂಡ ನೀರಿಗೋಸ್ಕರ ಯಾರೆಲ್ಲ ಪರಿಶ್ರಮವನ್ನು ಪಡುತ್ತಿದ್ದಾರೋ ಆ ಎಲ್ಲಾ ಆತ್ಮರಿಗೂ ಶುಭಾಶಯಗಳು. ಇಷ್ಟೆಲ್ಲಾ ಸಾವಿರಾರು ಜನರಿಗೆ ನೀರನ್ನು ತಲುಪಿಸಿದ್ದೀರಾ. ಕೇವಲ ಎರಡು ಬಕೆಟ್ ಅಥವಾ ನಾಲ್ಕು ಬಕೆಟ್ ನೀರಿನ ವ್ಯವಸ್ಥೆಯನ್ನು ಮಾಡಿಲ್ಲ, ಸಾವಿರಾರು ಜನರಿಗೆ ನೀರನ್ನು ತಲುಪಿಸಿದ್ದೀರಾ. ನಾಳೆಯಿಂದ ಎಲ್ಲಾ ಮಕ್ಕಳು ವಾಪಸ್ ಮಧುಬನದಿಂದ ಹೋಗುವಂತಹ ಮೇಳ ಪ್ರಾರಂಭ ಆಗುತ್ತದೆ. ಎಲ್ಲರೂ ಆರಾಮಾಗಿ ಮಧುಬನದಲ್ಲಿ ಇದ್ದೀರಿ ತಾನೆ? ಸ್ವಲ್ಪ ಬಿರುಗಾಳಿಯ ಪೇಪರ್ ಕೂಡ ಬಂತು, ಸ್ವಲ್ಪ ಗಾಳಿ ಕೂಡ ಮಕ್ಕಳಿಗೆ ತಾಕಿತು. ಎಲ್ಲರೂ ಚೆನ್ನಾಗಿದ್ದೀರಾ ತಾನೆ? ಆರೋಗ್ಯವಂತರಾಗಿದ್ದೀರಾ ತಾನೆ? ಪಾಂಡವರು ಚೆನ್ನಾಗಿದ್ದೀರಾ ತಾನೆ? ಒಳ್ಳೆಯದು.
ಜಗತ್ತಿನಲ್ಲೇನು ಕುಂಭಮೇಳ ನಡೆಯುತ್ತದೆಯೋ ಅಲ್ಲಿಗಿಂತ ಇಲ್ಲಿ ನಿಮಗೆ ಚೆನ್ನಾಗಿ ವ್ಯವಸ್ಥೆ ಸಿಕ್ಕಿದೆ ತಾನೆ? ಒಳ್ಳೆಯದು. ಮೂರು ಹೆಜ್ಜೆ ಭೂಮಿಯಂತೂ ಎಲ್ಲರಿಗೂ ಉಳಿದುಕೊಳ್ಳಲು ಸಿಕ್ಕಿದೆ ತಾನೆ? ಕಾಟ್ ಸಿಗದೇ ಇರಬಹುದು, ಆದರೆ ಮೂರು ಹೆಜ್ಜೆ ಭೂಮಿಯಂತೂ ಸಿಕ್ಕಿದೆ ತಾನೆ? ಅಂದ ಮೇಲೆ ಈ ಹೊಸ ವರ್ಷದಲ್ಲಿ ನಾಲ್ಕೂ ಕಡೆ ಇರುವಂತಹ ಮಕ್ಕಳಲ್ಲಿ ಮಕ್ಕಳು ವಿದೇಶದಲ್ಲಿ ಇರಬಹುದು ಅಥವಾ ದೇಶದಲ್ಲಿ ಇರಬಹುದು, ಹೊಸ ವರ್ಷದ ಈ ಸಮಾರಂಭವನ್ನು ಮಕ್ಕಳು ದೇಶದಲ್ಲಿ ಅಥವಾ ವಿದೇಶದಲ್ಲಿ ಕುಳಿತು ನೋಡುತ್ತಿದ್ದಾರೆ. ತಮ್ಮ ಕಿವಿಗಳ ಮೂಲಕ ಹೊಸ ವರ್ಷದ ಈ ಸಮಾರಂಭದ ಬಗ್ಗೆ ಕೇಳುತ್ತಿದ್ದಾರೆ. ಮಧುಬನದಲ್ಲೂ ಕೂಡ ಕುಳಿತು ಅನೇಕರು ಈ ಹೊಸ ವರ್ಷವನ್ನು ನೋಡುತ್ತಿದ್ದಾರೆ. ಮಧುಬನದವರಿಗೆ ಬಾಪ್ದಾದ ಯಜ್ಞದ ರಕ್ಷಣೆಯನ್ನು ಮಾಡುವಂತಹ ಸೇವೆಯ ಪಾತ್ರವನ್ನು ಕೊಟ್ಟಿದ್ದಾರೆ. ಮಧುಬನದವರು ಯಜ್ಞ ರಕ್ಷಕರಾಗಿ ಸೇವೆಯ ಪಾತ್ರವನ್ನು ಅಭಿನಯ ಮಾಡಿದ್ದಾರೆ. ಬಹಳ ಒಳ್ಳೆಯದು. ಬಾಪ್ದಾದ ವಿದೇಶ ಮತ್ತು ದೇಶದಲ್ಲಿರುವ ಮಕ್ಕಳ ಜೊತೆಗೆ ಮಧುಬನದ ನಿವಾಸಿಗಳೂ ಕೂಡ ಮಧುಬನದಲ್ಲಿ ಯಾರೆಲ್ಲ ಸೇವೆಗೋಸ್ಕರ ನಿಮಿತ್ತ ಆಗಿದ್ದಾರೋ ಆ ಮಕ್ಕಳಿಗೂ ಕೂಡ ಬಾಪ್ದಾದ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಇನ್ನು ಪರಮಾತ್ಮ ತಂದೆಗೆ ಬಹಳಷ್ಟು ಕಾರ್ಡ್ಗಳು ಬಂದು ತಲುಪಿದೆ. ನೀವೆಲ್ಲರೂ ಕೂಡ ನೋಡುತ್ತಿದ್ದೀರಾ, ಬಹಳಷ್ಟು ಕಾರ್ಡ್ ಬಂದಿದೆ. ಕಾರ್ಡ್ ಅನ್ನು ಕಳಿಸುವುದು ದೊಡ್ಡ ಮಾತಲ್ಲ, ಆದರೆ ಆ ಕಾರ್ಡ್ನಲ್ಲಿ ಮನಸ್ಸಿನ ಸ್ನೇಹ ಇದೆ. ಕಾರ್ಡ್ನಲ್ಲಿ ಅಡಗಿರುವಂತಹ ಮನಸ್ಸಿನ ಸ್ನೇಹ ಬಹಳ ದೊಡ್ಡ ಮಾತಾಗಿದೆ. ಅಂದ ಮೇಲೆ ಬಾಪ್ದಾದ ಕಾರ್ಡ್ನ ಶೋಭೆಯನ್ನು ನೋಡುವುದಿಲ್ಲ, ಆದರೆ ಮಕ್ಕಳ ಮನಸ್ಸಿನಲ್ಲಿ ಬೆಲೆ ಬಾಳುವಂತಹ ಸ್ನೇಹ ಏನು ತುಂಬಿದೆ, ಮಕ್ಕಳ ಮನಸ್ಸಿನಲ್ಲಿರುವಂತಹ ಆ ಬೆಲೆ ಬಾಳುವಂತಹ ಸ್ನೇಹವನ್ನು ಬಾಪ್ದಾದ ನೋಡುತ್ತಾರೆ. ಅಂದ ಮೇಲೆ ಎಲ್ಲರೂ ನಿಮ್ಮ ನಿಮ್ಮ ಮನಸ್ಸಿನ ಸ್ನೇಹವನ್ನು ಬಾಪ್ತಾದರವರಿಗೆ ಕಳಿಸಿದ್ದೀರಾ. ಅಂದ ಮೇಲೆ ಇಂತಹ ಸ್ನೇಹಿ ಆತ್ಮರಿಗೆ ವಿಶೇಷವಾಗಿ ಒಬ್ಬೊಬ್ಬರ ಹೆಸರನ್ನು ಕೂಡ ತಂದೆ ಹೇಳುವುದಿಲ್ಲ, ಆದರೆ ಬಾಪ್ದಾದ ಕಾರ್ಡ್ನ ಬದಲಿಗೆ ಇಂತಹ ಮಕ್ಕಳಿಗೆ ಸ್ನೇಹದಿಂದ ಕೂಡಿರುವಂತಹ ರಿಗಾರ್ಡ್ ಅನ್ನು ಕಳಿಸುತ್ತಿದ್ದಾರೆ. ಅಂದರೆ ಸ್ನೇಹದಿಂದ ತುಂಬಿರುವಂತಹ ಗೌರವವನ್ನು ಕಳಿಸುತ್ತಿದ್ದಾರೆ. ನೆನಪಿನ ಪತ್ರ, ಟೆಲಿಫೋನ್, ಕಂಪ್ಯೂಟರ್, ಇಮೇಲ್ ಎಷ್ಟೆಲ್ಲಾ ಸಾಧನ ಇದೆಯೋ ಆ ಸಾಧನಕ್ಕಿಂತ ಮೊದಲೇ ಸಂಕಲ್ಪದ ಮೂಲಕ ನಿಮ್ಮ ಸ್ನೇಹ ಬಾಪ್ತಾದರವರಿಗೆ ಬಂದು ತಲುಪುತ್ತದೆ. ನಂತರ ನಿಮ್ಮ ಕಂಪ್ಯೂಟರ್ನ ಇಮೇಲ್ ಬರುತ್ತದೆ. ಮಕ್ಕಳ ಸ್ನೇಹ ಬಾಪ್ತಾದರವರ ಬಳಿ ಪ್ರತಿಕ್ಷಣ ತಲುಪುತ್ತಿರುತ್ತದೆ. ಆದರೆ ಈ ದಿನ ವಿಶೇಷವಾಗಿ ಹೊಸ ವರ್ಷಕ್ಕೋಸ್ಕರ ಅನೇಕ ಮಕ್ಕಳು ಹೊಸ ಹೊಸ ಪ್ಲಾನ್ ಅನ್ನು ಬರೆದಿದ್ದಾರೆ, ಪ್ರತಿಜ್ಞೆಯನ್ನು ಕೂಡ ಬರೆದಿದ್ದಾರೆ. ಕಳೆದು ಹೋಗಿದ್ದು ಕಳೆದು ಹೋಯಿತು ಎಂದು ತಿಳಿದುಕೊಂಡು ಮುಂದೆ ಹೋಗುವಂತಹ ಸಾಹಸವನ್ನು ಇಟ್ಟುಕೊಂಡಿದ್ದಾರೆ. ಆ ಎಲ್ಲಾ ಮಕ್ಕಳಿಗೂ ಬಾಪ್ದಾದ ತಿಳಿಸುತ್ತಿದ್ದಾರೆ, ಬಹಳಷ್ಟು ಬಹಳಷ್ಟು ಶಬ್ಬಾಷ್ ಮಕ್ಕಳೇ, ಶಬ್ಬಾಷ್ ಎಂದು ಬಾಪ್ದಾದ ಹೇಳುತ್ತಿದ್ದಾರೆ.
ತಂದೆಯ ಸಮ್ಮುಖದಲ್ಲಿ ಕುಳಿತಿರುವಂತಹ ಎಲ್ಲಾ ಮಕ್ಕಳು ಖುಷಿ ಪಡುತ್ತಿದ್ದಾರೆ ಅಂದ ಮೇಲೆ ದೂರದಲ್ಲಿ ಕುಳಿತಿರುವಂತಹ ಮಕ್ಕಳು ಕೂಡ ಖುಷಿ ಪಡುತ್ತಿದ್ದಾರೆ. ಈಗ ಬಾಪ್ತಾದರವರ ಮನಸ್ಸಿನಲ್ಲಿ ಇದೇ ಆಸೆ ಇದೆ, ದಾತನ ಮಕ್ಕಳಾದ ನೀವೆಲ್ಲರೂ ಕೂಡ ದಾತ ಆಗಬೇಕು ಅನ್ನುವುದು ಪರಮಾತ್ಮ ತಂದೆಯ ಆಸೆಯಾಗಿದೆ. ನೀವೀಗ ಬೇಡಬೇಡಿ, ನನಗೆ ಈ ಪ್ರಾಪ್ತಿ ಸಿಗಬೇಕು, ಈ ರೀತಿ ನಡೆಯಬೇಕು, ಈ ರೀತಿ ಮಾಡಬೇಕು ಎಂದು ಬೇಡಬೇಡಿ, ದಾತ ಆಗಿ. ಒಬ್ಬರು ಇನ್ನೊಬ್ಬರನ್ನು ಮುಂದುವರೆಸುವಂತಹ ಮಾತಿನಲ್ಲಿ ವಿಶಾಲ ಹೃದಯವುಳ್ಳಂತವರಾಗಿ ಬಾಪ್ದಾದ ಸಣ್ಣವರಿಗೆ ಹೇಳುತ್ತಾರೆ, ಸಣ್ಣವರು ನಮಗೆ ದೊಡ್ಡವರ ಪ್ರೀತಿ ಬೇಕು ಎಂದು ಹೇಳುತ್ತಾರೆ ಮತ್ತು ಪರಮಾತ್ಮ ತಂದೆ ಸಣ್ಣವರಿಗೆ ಹೇಳುತ್ತಾರೆ, ದೊಡ್ಡವರಿಗೆ ಗೌರವವನ್ನು ಕೊಡಿ, ಆಗ ದೊಡ್ಡವರ ಪ್ರೀತಿ ಸಿಗುತ್ತದೆ. ಗೌರವವನ್ನು ಕೊಡುವುದೇ ಗೌರವವನ್ನು ಪಡೆದುಕೊಳ್ಳುವುದಾಗಿದೆ. ಗೌರವ ಸುಮ್ಮನೆ ಸಿಗುವುದಿಲ್ಲ, ಕೊಟ್ಟಾಗ ಮಾತ್ರ ರಿಟರ್ನ್ ಆಗಿ ಗೌರವ ಸಿಗುತ್ತದೆ. ನಾವು ಎಷ್ಟು ಗೌರವವನ್ನು ಕೊಡುತ್ತೇವೋ ಅಷ್ಟು ನಮಗೆ ಗೌರವ ಸಿಗುತ್ತದೆ. ನಿಮ್ಮ ಜಡಚಿತ್ರ ಕೂಡ ಎಲ್ಲರಿಗೂ ಪ್ರಾಪ್ತಿಯನ್ನು ನೀಡುತ್ತದೆ. ದೇವತೆಗಳು ಅನ್ನುವ ಶಬ್ದದ ಅರ್ಥವೇ ಆಗಿದೆ ನೀಡುವುದು. ದೇವಿ ಅಂದರೆ ಸದಾ ಕೊಡುವಂತವರು ಅಂದ ಮೇಲೆ ನೀವೆಲ್ಲರೂ ಚೈತನ್ಯದಲ್ಲಿ ದೇವಿಯರಾಗಿದ್ದೀರಾ. ದೇವಿ ದೇವತೆಗಳಾದ ನೀವು ದಾತ ಆಗಿ ಎಲ್ಲರಿಗೂ ಪ್ರಾಪ್ತಿಯನ್ನು ನೀಡಿ. ಒಂದು ವೇಳೆ ಎಲ್ಲರೂ ನೀಡುವಂತವರಾಗಿ ಬಿಟ್ಟರೆ ಎಲ್ಲರೂ ದಾತ ಆಗಿ ಬಿಡುತ್ತೀರಾ. ಆಗ ಪಡೆದುಕೊಳ್ಳುವವರ ಸಂಖ್ಯೆ ಸಮಾಪ್ತಿಯಾಗಿ ಬಿಡುತ್ತದೆ. ನಂತರ ನಾಲ್ಕು ಕಡೆ ಸಂತುಷ್ಟತೆಯ ವಾತಾವರಣ ಇರುತ್ತದೆ. ಆಗ ಆತ್ಮಿಕ ಗುಲಾಬಿಯ ಸುಗಂಧ ನಾಲ್ಕು ಕಡೆ ಹರಡುತ್ತದೆ. ಎಲ್ಲರೂ ಕೇಳಿಸಿಕೊಂಡಿರಿತಾನೆ? ಅಂದ ಮೇಲೆ ಈ ಹೊಸ ವರ್ಷದಲ್ಲಿ ಹಳೆಯ ಮಾತನ್ನು ಮಾತನಾಡಬೇಡಿ. ಕೆಲವರು ಹಳೆಯ ಭಾಷೆಯನ್ನು ಈಗಲೂ ಬಳಸುತ್ತಾರೆ, ಹಳೆಯ ಮಾತನ್ನು ಮಾತನಾಡುತ್ತಿರುತ್ತಾರೆ. ಆ ಹಳೆಯ ಮಾತನ್ನು ಮಾತನಾಡುವುದು ನಿಮಗೂ ಕೂಡ ಇಷ್ಟ ಆಗುವುದಿಲ್ಲ. ಅಂದ ಮೇಲೆ ಹಳೆಯ ಮಾತನ್ನು ಮಾತನಾಡುವುದನ್ನು ಅಭ್ಯಾಸವನ್ನಾಗಿ ಮಾಡಿಕೊಂಡು ಅನಿವಾರ್ಯವಾಗಿ ಹಳೆಯ ಮಾತನ್ನು ಮಾತನಾಡಬೇಡಿ. ಹಳೆಯ ವರ್ತನೆಯನ್ನು ನಿಮ್ಮ ಅಭ್ಯಾಸವನ್ನಾಗಿ ಮಾಡಿಕೊಳ್ಳಬೇಡಿ. ಕೆಲವರು ಹಳೆಯದನ್ನು ಅಭ್ಯಾಸವನ್ನಾಗಿ ಮಾಡಿಕೊಂಡು ಅನಿವಾರ್ಯವಾಗಿ ಹಳೆಯ ಮಾತನ್ನು ಮಾತನಾಡುತ್ತಾರೆ. ಪ್ರತಿ ಮಾತಿನಲ್ಲೂ ಸ್ವಯಂವನ್ನು ಕೇಳಿಕೊಳ್ಳಿ, ನಾನು ಮಾತನಾಡುತ್ತಿರುವಂತಹ ಮಾತು ಹೊಸ ಮಾತಾಗಿದೆ ತಾನೆ? ನಾನು ಈ ದಿನ ಯಾವ ಹೊಸ ಕಾರ್ಯವನ್ನು ಮಾಡಿದೆ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ಕೇವಲ ಇಪ್ಪತ್ತೊಂದನೇ ಇಸ್ವಿಯನ್ನು ಆಚರಣೆ ಮಾಡುವುದಷ್ಟೇ ಅಲ್ಲ, ಇಪ್ಪತ್ತೊಂದು ಜನ್ಮದ ಸಂಪೂರ್ಣ ಆಸ್ತಿಯನ್ನು ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಪಡೆದುಕೊಳ್ಳಬೇಕು ಪಡೆದುಕೊಳ್ಳಬೇಕು ತಾನೆ? ಒಳ್ಳೆಯದು. ನಾಲ್ಕು ಕಡೆ ಇರುವಂತಹ ನವಯುಗಕ್ಕೆ ಅಧಿಕಾರಿಯಾದಂತಹ ಶ್ರೇಷ್ಠ ಆತ್ಮರಿಗೆ, ಸರ್ವ ಮಕ್ಕಳಿಗೆ ಯಾರು ಸದಾ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಜಮಾ ಮಾಡಿಕೊಳ್ಳುತ್ತಿದ್ದಾರೋ, ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಜಮಾ ಮಾಡಿಕೊಳ್ಳುತ್ತಿರುವ ಆತ್ಮರಿಗೆ ಸದಾ ಸ್ವಯಂ ಅನ್ನು ಬ್ರಹ್ಮ ತಂದೆಯ ಸಮಾನ ಸರ್ವರ ಸಮ್ಮುಖದಲ್ಲಿ ಉದಾಹರಣೆಯಾಗಿ ಸರ್ವರನ್ನು ಉದಾಹರಣಾ ಸ್ವರೂಪರನ್ನಾಗಿ ಮಾಡುವಂತಹ ಆತ್ಮರಿಗೆ ಸದಾ ತಮ್ಮ ಜೀವನದಲ್ಲಿರುವ ಗುಣವನ್ನು ಪ್ರತ್ಯಕ್ಷ ಮಾಡಿ ಅನ್ಯರಿಗೆ ಗುಣವನ್ನು ದಾನವಾಗಿ ನೀಡಿ ಅನ್ಯರನ್ನು ಗುಣವಂತರನ್ನಾಗಿ ಮಾಡುವಂತಹ ಸದಾ ಅಖಂಡ ಮಹಾದಾನಿ, ಸದಾ ಮಹಾ ಸಹಯೋಗಿ ಆದಂತಹ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಈ ಸಮಯ ಹಳೆಯ ವರ್ಷ ಮತ್ತು ಹೊಸ ವರ್ಷದ ಸಂಗಮದ ಸಮಯ ಆಗಿದೆ. ಸಂಗಮದ ಸಮಯ ಅಂದರೆ ಹಳೆಯದು ಸಮಾಪ್ತಿಯಾಯಿತು ಮತ್ತು ಹೊಸದು ಆರಂಭ ಆಯಿತು ಎಂದು ಅರ್ಥ. ಹೇಗೆ ಬೇಹದ್ದಿನ ಸಂಗಮ ಯುಗದಲ್ಲಿ ಬ್ರಾಹ್ಮಣ ಆತ್ಮರಾದ ನೀವೆಲ್ಲರೂ ವಿಶ್ವ ಪರಿವರ್ತನೆಯನ್ನು ಮಾಡಲು ನಿಮಿತ್ತ ಆಗಿದ್ದೀರಾ, ಅದೇ ರೀತಿ ಈ ದಿನ ಹಳೆಯ ವರ್ಷ ಮತ್ತು ಹೊಸ ವರ್ಷದ ಸಂಗಮ ನಡೆಯುತ್ತಿದೆ. ಅಂದ ಮೇಲೆ ಸ್ವಪರಿವರ್ತನೆಯ ಸಂಕಲ್ಪವನ್ನು ದೃಢ ರೂಪದಲ್ಲಿ ಧಾರಣೆ ಮಾಡಿಕೊಂಡಿದ್ದೀರಾ. ನಾನು ಮಾಡಲೇಬೇಕು. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ, ಪ್ರತಿಕ್ಷಣ ಅಟಲ ಅಖಂಡ ಮಹಾದಾನಿ ಆಗಬೇಕು ಎಂದು. ದಾತ ಆದಂತಹ ಪರಮಾತ್ಮ ತಂದೆಯ ಮಕ್ಕಳಾದ ನೀವು ಮಾಸ್ಟರ್ ದಾತ ಆಗಬೇಕು. ಹಳೆಯ ವರ್ಷಕ್ಕೆ ಬೀಳ್ಕೊಡುಗೆಯನ್ನು ಕೊಡುವುದರ ಜೊತೆ ಜೊತೆಗೆ ಹಳೆಯ ಜಗತ್ತಿನ ಆಸಕ್ತಿ ಮತ್ತು ಹಳೆಯ ಜಗತ್ತಿನ ಸಂಸ್ಕಾರಕ್ಕೆ ಬೀಳ್ಕೊಡುಗೆಯನ್ನು ಕೊಟ್ಟು ಹೊಸ ಶ್ರೇಷ್ಠ ಸಂಸ್ಕಾರವನ್ನು ಆಹ್ವಾನ ಮಾಡಬೇಕು. ಎಲ್ಲರಿಗೂ ಅರಬ್ ಕರಬ್ನಷ್ಟು ಬಾರಿ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು ಎಂದು ಬಾಪ್ದಾದ ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಇಂದಿನ ವರದಾನ ಆಗಿದೆ ಪ್ರಾಪ್ತಿ ಸ್ವರೂಪರಾಗಿ ಏಕೆ, ಏನು ಅನ್ನುವ ಪ್ರಶ್ನೆಗಳನ್ನು ಪಾರು ಮಾಡುವಂತಹ ಸದಾ ಪ್ರಸನ್ನ ಚಿತ್ತರಾಗಿರಿ. ಯಾರು ಪ್ರಾಪ್ತಿ ಸ್ವರೂಪ ಆದಂತಹ ಸಂಪನ್ನ ಆತ್ಮರಾಗಿದ್ದಾರೋ ಅವರು ಎಂದೂ ಯಾವ ಮಾತಿನಲ್ಲೂ ಯಾವ ಪ್ರಶ್ನೆಯನ್ನೂ ಕೂಡ ಕೇಳುವುದಿಲ್ಲ. ಪ್ರಾಪ್ತಿಯಿಂದ ಸಂಪನ್ನ ಆದಂತಹ ಆತ್ಮರ ಮನಸ್ಸಿನಲ್ಲಿ ಎಂದು ಯಾವ ಮಾತಿನಲ್ಲೂ ಪ್ರಶ್ನೆ ಉತ್ಪನ್ನ ಆಗುವುದಿಲ್ಲ. ಅವರ ಚೆಹರೆ ಮತ್ತು ಚಲನೆ ಸದಾ ಪ್ರಸನ್ನ ಆಗಿರುತ್ತದೆ. ಅವರ ಚೆಹರೆ ಮತ್ತು ಚಲನೆಯಲ್ಲಿ ಪ್ರಸನ್ನತೆಯ ವ್ಯಕ್ತಿತ್ವ ಕಾಣಿಸುತ್ತದೆ. ಆ ಪ್ರಸನ್ನತೆಗೆ ಸಂತುಷ್ಟತೆ ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ನಮ್ಮ ಜೀವನದಲ್ಲಿ ಪ್ರಸನ್ನತೆಯ ಕೊರತೆ ಆಗುತ್ತಿದೆ ಅಂದರೆ ಅದಕ್ಕೆ ಕಾರಣ ಪ್ರಾಪ್ತಿಯ ಕೊರತೆ ಮತ್ತು ಪ್ರಾಪ್ತಿಯ ಕೊರತೆಗೆ ಕಾರಣ ಯಾವುದಾದರೂ ಒಂದು ಇಚ್ಛೆ. ಬಹಳಷ್ಟು ಸೂಕ್ಷ್ಮ ಇಚ್ಛೆಗಳು ಅಪ್ರಾಪ್ತಿಯ ಕಡೆ ನಮ್ಮನ್ನು ಸೆಳೆದುಕೊಂಡು ಹೋಗುತ್ತದೆ. ಆದ್ದರಿಂದ ಅಲ್ಪ ಕಾಲದ ಇಚ್ಛೆಯನ್ನು ತ್ಯಾಗ ಮಾಡಿ ಪ್ರಾಪ್ತಿ ಸ್ವರೂಪರಾಗಿ ಆಗ ಸದಾ ಪ್ರಸನ್ನ ಚಿತ್ತರಾಗಿರುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನ ಆಗಿರಿ, ಆಗ ಮಾಯೆಯ ಆಕರ್ಷಣೆ ಸಮಾಪ್ತಿಯಾಗಿ ಬಿಡುತ್ತದೆ. ಮಾಯೆಯ ಆಕರ್ಷಣೆಯನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನಾವು ಸ್ವಯಂ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆಗಿ ಬಿಡಬೇಕು. ಒಳ್ಳೆಯದು. Omshanti.